ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಸಮೀರ್ ಲಕ್ಷ್ಮೀನಾರಾಯಣ್ ಚಿಪ್ಪಲಕಟ್ಟಿ ಅಂತ ಹೇಳಿ, ಮೂಲತಃ ಬಿಜಾಪುರದವನು. ಇವತ್ತು ನಾವು ಬಿಜಾಪುರ ಜಿಲ್ಲೆ ಧನ್ಯಾಳ ಗ್ರಾಮಕ್ಕೆ ಬಂದಿದ್ದೀವಿ. ಒಂದು ವಿಡಿಯೋ ಮಾಡಿನ, ಆದರೂ ನಾನು ಪರ್ಸ್ನಲ್ ಆಗಿ ರೈತರಿಗೆ ಮಾತಾಡಿಸ್ಬೇಕಂತ ಹೇಳಿ ಮತ್ತೊಂದು ವಿಡಿಯೋ ಕೂಡ ಮಾಡಿದ್ದೀನಿ. ಹಾಗೆ ಕೆಲವು ನನ್ನ ಅನಿಸಿಕೆಗಳು ಹಂಚ್ಕೊಳಕಿವೆ. ಇವ್ರ ಹೆಸರು ಅನಿಲ್ ಅಂತೇಳಿ ರೈತರು.
ನಮಸ್ಕಾರ.
ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
ಹಾಂ ಹಾಂ ಅನಿಲ್ ಬಂಡಗಾರ ಸರ್ ನಾನು.
ಹಾಂ, ಇವ್ರಿಗೆ ಏನು ವಿಡಿಯೋ ಒಳಗೆ ಮಾತಾಡ್ಬೇಕಂತಪ್ಪ ಅಂದ್ರೆ, ಇಲ್ಲಿ ಬಂದಾಗ ಡಾಕ್ಟರ್ ಬೂಮ್ ಅಂತಕ್ಕಂಥ ಒಂದು ನಲವತ್ತು ಕೆ ಜಿಯ ಸಾವಯವ ಅಂದ್ರೆ ಆರ್ಗ್ಯಾನಿಕ್ ಗೊಬ್ಬರ, ಕಾಳು ಗೊಬ್ಬರ ಗ್ರಾನ್ಯೂಲ್ಸ್ ನಾವು ಇವರಿಗೆ ಕೊಡ್ಬೇಕಂತ ಮಾಡಿದ್ವಿ. ಕೊಟ್ಟಿವಿ ಸದ್ಯಕ್ಕೆ. ಆ ಕೊಟ್ಟಿದ್ದರೆ ರಿಸಲ್ಟ್ ಕೂಡ ಬಂದದ. ಅವಾಗ ಇವ್ರು ಸರ್ ಮಾತಾಡಿದ್ರೆ, ಸರ್ ನೋಡ್ರಿ ನಲವತ್ತು ಕೆ ಜಿ ಸಾವಯವ ಒಳಗೆ ರಿಸಲ್ಟ್ ಬರ್ತದೆ ಇಲ್ಲೋ, ಯಾಕಂದ್ರೆ ನಾವು ಡಿ ಎ ಪಿ ಸ್ವಲ್ಪ ಹಾಕಿ ಬಿತ್ತಿದವ್ರು ಇದ್ದೀವಿ ಅಂತ ಅಂದಿದ್ರು.
ಹ್ಞೂ
ಸರ್ ಈಗ ನಿಮಗೆ ನಾವು ಡಾಕ್ಟರ್ ಬೂಮ್ ಗೊಬ್ಬರ ಕೊಟ್ಟಿದ್ದೀವಿ ರೀ, ಅದು ಭಾಳಷ್ಟು ಪ್ರಭಾವಶಾಲಿ ಆಗದ ಅಂತ ಹೇಳಿ ಹೇಳಿದ್ವಿ.
ಹ್ಞೂ ರೀ. ಹಾಂ ಹೇಳಿ.
ನೀವು ಅದನ್ನ ಮಾ ವಿಶ್ವಾಸ ಇಟ್ಟು ಬಿತ್ತಿರಿ.
ಹ್ಞೂ ರೀ.
ಎಷ್ಟು ಎಕರೆ ಬಿತ್ತಿರಿ?
ಇದು ಎಂಟು ಎಕರೆ ಸರ್.
ಎಂಟು ಎಕರೆ ತೊಗರಿ ಬಿತ್ತಿರಿ.
ಹ್ಞೂ ರೀ.
ನಿಮಗೆ ರಿಸಲ್ಟ್ ಹೆಂಗೆ ಅನಿಸ್ತದ ರೀ?
ಚಲೋ ಅನಿಸೈತಿ ಸರ್, ಚಲೋ ಅನ್ಸೈತಿ.
ಚಲೋ ಅನಿಸ್ತದ ರೀ. ಏನು ಬದಲಾವಣೆ ಕಂಡದ ನಿಮ್ಗೆ?
ಡಿ ಎ ಪಿಕ್ಕಿಂತ ಇದು ಈ ವರ್ಷ ಹಾಂ ಅದಕ್ಕೆ ಅದಕ್ಕೆ ವ್ಯತ್ಯಾಸ ಫರ್ಕ್ ಐತ್ರಿ ನಮ್ಮ ಸರ್, ಫರ್ಕ್ ಐತಿ.
ಮತ್ತು ಈ ವರ್ಷ ಒಳಗೆ ಏನು ಬೇರೆದವ್ರು ನಿಮಗೆ ಅದೊಂದು ಸ್ವಲ್ಪ ಹೇಳ್ರಿ. ಫರಕ್ ಐತ್ರಿ. ಹಾಂ, ಏನೇನು ಫರಕ್ ಅದ ರೀ?
ಅಂದ್ರೆ ಗಿಡದಾಗ ಹೈಟ್ ಆಗೈತ್ರಿ ಸರ್.
ಹೌದ್ರಿ.
ಮಳೆ ಆದ್ರೆ ಮಳೆ ಆದ್ರೂ ಇದು ತಡ್ಕೊಂಡೈತ್ರಿ, ಅದಕ್ಕಾಗಿ ಇದು ಆಗೈತ್ರಿ.
ಹ್ಞೂ ಹ್ಞೂ
ನಮಗೆ ಬೆಳೆ ಮಾತ್ರ ಚಂದ ಐತ್ರಿ ಈಗ.
ಬಳಿಕ ಚಂದ ಅದ ರೀ.
ಹಾಂ
ಅಂದ್ರೆ ಡಿ ಎ ಪಿಯನ್ನ ಕೆಟ್ಟ ಅಂತಲ್ರಿ, ನಾವು ಡಿ ಎ ಪಿ ವಿರೋಧಿಗಳಲ್ಲ.
ಇಲ್ಲ. ಹಾಂ ರೀ.
ಖರೆ ಈಗ ಕೆಲವು ಹೆಂಗದ ರೀ, ಆರ್ಗ್ಯಾನಿಕ್ ಭಾಳಷ್ಟು ಜಾಗೃತಿ ಮೂಡ್ಲಿಕ್ಕತ್ತದ.
ಹಾಂ
ಆಮೇಲೆ ಡೇ ಭಾಳಷ್ಟು ಕಂಟೆಂಟ್ ಇದ್ದಂಥ ಗೊಬ್ಬರದ ಅಂತ ಹೇಳಿದ್ದೆ ಮಗನ. ಇದ್ರ ಇದ್ರ ಒಳಗೆ ಯಾವುದು ಡಾಕ್ಟರ್ ಬೂಮ್ ಗೊಬ್ಬರ ಒಳಗೆ, ಪ್ರೋ ಆಗ್ರೋ ಬಯೋಟೆಕ್ ಕಂಪ್ನಿಯ ಡಾಕ್ಟರ್ ಬೂಮ್ ಗೊಬ್ಬರ ಒಳಗೆ ರೀ.
ಹ್ಞೂ ರೀ ಸರ್. ಹ್ಞೂ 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 ರೀ ಸರ್.
ಅದರಿಂದ ನಿಮಗೆ ರಿಸಲ್ಟ್ ಅನ್ಸದ್ರಿ, ರಿಸಲ್ಟ್ ಚಲೋ ಅನ್ಸದ್ರಿ.
ರಿಸಲ್ಟ್ ಚಲೋ ಅನ್ಸೈತೆ ಸರ್. ಹಾಂ, ಇದು ಮೂರು ತಿಂಗಳು ಐತೆ ನೋಡಿ ಸರ್.
ಇದು ಎಷ್ಟು ತಿಂಗಳ ಬೆಳೆ ಅದ ರೀ? ಮೂರು ತಿಂಗಳ.
ಹಾಂ ಹಾಂ, ಇನ್ನೂ ಗಟ್ಲಾಗ್ತದೆ ರೀ.
ಇನ್ನ ಹೂವು ಈಗ ಗಟ್ಲಿಕತ್ತ ರೀ ವೀಕ್ಷಕರೇ. ಇದನ್ನ ಹೂ ಗಟ್ಟಿಲ್ಲ, ಈಗಿನ ಗಟ್ಲಿಕತ್ತ. ಇನ್ನ ಭಾಳಷ್ಟು ಹೂ ಕೂಡ ಬಂದಿಲ್ಲ, ಕಾಯಿನ ಶುರುವಾಗಿಲ್ಲ. ಇನ್ನೊಂದು ತಿಂಗಳ ಬಿಟ್ಟು ಹೂ ಬಂದಾಗ ಕಾಯಿ ಬಂದಾಗ ಯಾವ ರೀತಿ ಆಗಿರುತ್ತೆ ಮತ್ತೊಂದು ಗುಡಿಯ ಕೂಡ ನಾವು ಮಾಡ್ತೀವಿ. ನನ್ನ ಅನ್ಸಿಕೆ ಏನು ಹಂಚ್ಕೋಬೇಕಾಗ್ಯದಪ್ಪ ಅಂತಂದ್ರೆ, Pro Agro Biotech ಅಂತ ಒಂದು ಕಂಪನಿ ಬಹಳಷ್ಟು ಉತ್ತಮ ರೀತಿಯ ಕೆಲಸ ಮಾಡಕತ್ತಾರೆ. ಯಾಕಂದ್ರೆ ಪ್ಯೂರ್ ಆರ್ಗ್ಯಾನಿಕ್ ಒಳಗೆ ಕೇವಲ ಹನ್ನೊಂದು ನೂರು ರೂಪಾಯಿಗೆ ನಲವತ್ತು ಕೆ ಜಿ ಗೊಬ್ಬರ ಅವರು ರೈತರಿಗೆ ಕೊಡ್ಲಿಕ್ಕತ್ತಾರ. ಎಲ್ಲ ಅಂಗಡಿ ಒಳಗೂ ಸಿಗ್ತದೆ, ಅಥವಾ ನಮಗೆ ನಾವು ನೀವು ನಮ್ಮ ಸಂಪರ್ಕ ಮಾಡ್ಬೋದು. ನಾವು ಕೆಲವು ಯಾವ ಅಂಗಡಿ ಒಳಗೆ ಸಿಗ್ತಾರೆ ಅಂಬೋದು ನಾವು ನಿಮಗೆ ಹೇಳ್ತೀವಂತ. ಇದ್ರೊಳಗೆ ಹತ್ರ ಹತ್ರ ಇಪ್ಪತ್ತಕ್ಕಿಂತ ಹೆಚ್ಚು ಮತ್ತು ಹತ್ರ ಹತ್ರ ಮೂವತ್ತೆರಡು ಥರ ಕಂಟೆಂಟ್ ಅವರಿ. ಹುಲಿಗಿಲ್ ಹಿಂಡಿ ಪೌಡರ್ದ, ಬೇವಿನ ಹಿಂಡಿ ಪೌಡರ್ ಅದ ರೀ, ಆಮೇಲೆ ತಂಬಾಕದ ಪೌಡರ್ ಅದ, ಅರಶಿಣ ಪುಡಿ ಪೌಡರ್ ಅದ ರೀ, ಆಮೇಲೆ ಮೀನಿನ ಎಲುಬಿನ ಚೂರದ, ಟ್ರೈಕೋಡರ್ಮಾ, ಸೋಡೋಮೋನಸ, ಕರಂಜ, ನೀಮ, ಮಸಾಲೆ ಬೆಸಸ್ ಅದ ರೀ. ಆಮೇಲೆ ಮೊಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಬರ್ತವೆ, K S B, P M B ಅದ ರೀ. ಆಮೇಲೆ ಕಾರ್ಬನ್ ಕೂಡ ಕಂಟೆಂಟ್ ಅದ. ಹಿಂಗೆ ಹೇರಳ ಪ್ರಮಾಣವಾಗಿ ಸಾಕಷ್ಟು ಎಲ್ಲ ಆರ್ಗ್ಯಾನಿಕ್ ಮೈಕ್ರೋನ್ಯೂಟ್ರೆಂಟ್ ಹಿಡಿದು ಎಲ್ಲ ಕೂಡ ನಿಮಗೆ ಈ ಒಂದು ಕೇವಲ ಹನ್ನೊಂದು ನೂರು ರೂಪಾಯಿ ಒಳಗೆ ನಲವತ್ತು ಕೆ ಜಿ ಗೊಬ್ಬರ ಒಳಗೆ ನಿಮಗೆ ಸಿಗ್ತದೆ. ಇದು ಯಾವ ರೀತಿ ಕೆಲಸ ಮಾಡ್ತಾರಪ್ಪ ಅಂದ್ರೆ, ಒಂದೇದು ನಿಮಗೆ ಭೂಮಿ ಫಲವತ್ತತೆ ಮಾಡೋದು ಹಿಡ್ಕೊಂಡು ಏನು ಬೀಜ ಬಿತ್ತಿರಿ, ಬಿತ್ತಂತ ಬೀಜ ಅಲ್ಲಿ ಹುಳ ಕಡಿಲಾರ್ದಂಗೆ ನೋಡಿಕೊಂಡು, ಆಮೇಲೆ ನೆಮಿಟೆಡ್ ಬೇರೆಗಳ ಗಂಟು ರೋಗ ಬರ್ಲಾರ್ದಂಗೆ ಹಿಡ್ಕೊಂಡು, ತೇವಾಂಶವನ್ನು ಹಿಡಿದು ಇಟ್ಕೊಂಡು ಹಿಡ್ಕೊಂಡು ನಿಮಗೆ ಉತ್ತಮವಾದಂಥ ಬೆಳೆಯನ್ನು ಡೆವಲಪ್ಮೆಂಟ್ ಮಾಡಿ, ಅಂದ್ರೆ ಬೆಳೆಯ ಬೆಳವಣಿಗೆ ಹಿಡಿದು ಈ ರೀತಿ ಪಡ್ಲೆ ಹೊಡಿತದಲ್ಲ. ಆಮೇಲೆ ಸಾಕಷ್ಟು ಈ ಸಲ ಆದ ತಕ್ಷಣ ಮುಂದೆ ಏನಾಗ್ಬಿಡ್ತಾರೆ, ಮಳೆಗಾಲ ಸ್ಟಾರ್ಟ್ ಆಗಿ ಇಬ್ಬನಿ ಬರ್ತದೆ, ಅವಾಗ ಹೂ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ, ಬರ್ರಿ. ಹಾಂ,
ಹೂ ಕರಗ್ಲಾರ್ದಂಗೆ ಸುತ್ತಕ್ಕೆ ಇದು ನೋಡ್ಕೋತದೆ. ಆಮೇಲೆ ಮ್ಯಾಲ ನಾವು ಕೆಲವು ಸ್ಪ್ರೇ ತಗೋಬೇಕು. ಅಂದ್ರೆ ಬರೀ ಗೊಬ್ಬರ ಕೆಲಸ ಹೇಳಕತ್ತೀನಿ, ಇದು ಒನ್ ಆ್ಯಂಡ್ ಆಲ್ ಎಲ್ಲಾ ರೀತಿ ಕೆಲಸ ಮಾಡ್ತಾರೆ ಇದೆಲ್ಲ. ಇದ್ರೊಳಗೆ ಎರಡು ಥರ ಬರ್ತಾವ್ರಿ, ಒಂದು ಪೌಡರ್ ರೂಪವಾಗಿ ಬರ್ತಾರೆ, ಒಂದು ಕಾಳು ರೂಪವಾಗಿ ಬರ್ತದೆ. ಈಗ ಬಿತ್ತತಕ್ಕಂಥ ಬೆಳೆಗೆ ನಾವು ಕಾಳು ರೂಪವಾಗಿ ಬಿತ್ತಬೇಕಾಗ್ತದೆ. ಅದಕ್ಕೆ ಇದು ಕೇವಲ ತೊಗರಿ ವಿಡಿಯೋ ಮಾಡಕತ್ತೀವಿ ಅಂತ ಹೇಳಿ ತೊಗರಿಗಷ್ಟೇ ಬರ್ತದೆ ಅಂತ ಹೇಳಿ ತಿಳ್ಕೊಬೇಡ್ರಿ. ಎಲ್ಲಾ ಬೆಳೆಗಳಿಗೂ ಡಾಕ್ಟರ್ ಬೂಮ್ ನಿಮಗೆ ಅನುಕೂಲ ಆಗ್ತದೆ. ಇದು ನಿಮಗೆ ಏನಾದರೂ ಕೆಮಿಕಲ್ ಒಮ್ಮಲಿಗೆ ಬಿಡಬಾರ್ದಂತಪ್ಪ ಅಂದ್ರೆ ನೀವು ರಾಸಾಯನಿಕ ಗೊಬ್ಬರ ಒಳಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀವು ಅದನ್ನು ಬಳಕೆ ಮಾಡ್ಬೋದು. ನಾವಾದ್ರೂ ಒಮ್ಮಲಿಗೆ ರಾಸಾಯನಿಕ ಬಿಡು ಅಂತೇಳಿ ಬಿಡಿಸಂಗಿಲ್ಲ. ಸುಮಾರು ಮೂವತ್ತು ಪರ್ಸೆಂಟ್ ರಾಸಾಯನಿಕ ಗೊಬ್ಬರ, ಆಮೇಲೆ ಮಿಕ್ಕಿದ್ದಿಂದ ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕ್ತಿ. ಯಾಕಂದ್ರೆ ಒಂದು ಬೆಳೆ ಚೆನ್ನಾಗಿ ಬರೋಕ್ಕಿಂತಂದು ಇಷ್ಟು ಪರ್ಸೆಂಟೇಜ್ ಸಾವ ರಂಜಕ ಬೇಕು, ಪೊಟ್ಯಾಶ್ ಬೇಕು, ಆಮೇಲೆ ಇಷ್ಟಿಷ್ಟೆಲ್ಲ ಇವು ಬೇಕಂತ ಇರ್ತಾವೆ. ಸೊ ಅದೆಲ್ಲಾನು ಇದ್ರೊಳಗೆ ಇದ್ದಿದ್ದದ ರೀ. ಹಿಂಗಾಗಿ ಏನದ, ಇದು Pro Agro Biotech company ವತಿಯಿಂದ ಇದು ಸಿಗ್ತಕ್ಕಂಥ ಗೊಬ್ಬರ ಬಹಳಷ್ಟು ಪ್ರಭಾವಶಾಲಿ ಆಗದ. ಇದನ್ನ ನೀವೇ ನೋ ನೋಡ್ಬೋದು ನೋಡಿ. ಇಷ್ಟೆಲ್ಲ ಮಳೆ ಆದರೂ ಹಳದಿ ಹಳದಿ ಹೊಡೆದಿಲ್ಲ, ಮತ್ತು ಸಿಡಿ ಸುತ್ತೆ ಹಾಯ್ದಿಲ್ಲ, ಹಚ್ಚ ಹಸಿರಾಗಿ ಬಂದದ, ಸಿಕ್ಕಾಪಟ್ಟೆ ಪಡ್ಲು ಹೊಡೆದಿದ್ದದ ಅದು. ಇದೇ ನಿಮಗೆ ರಿಸಲ್ಟ್. ಇದು ಧನ್ಯಾಳ ಗ್ರಾಮ. ನೀವು ಧನ್ಯಾಳಕ್ಕೆ ಬಂದು ಧನ್ಯಾಳ ಕುಲಕರ್ಣಿ ಅವ್ರದ್ದು ಕೇಳಿದ್ರು ಹೇಳ್ತಾರೆ, ನೀವು ಬಂದು ನೋಡ್ಕೊಂಡು ಹೋಗ್ಬೋದು. ಅಥವಾ ಶ್ರೀ ವಿಜಯ್ ಗಜಾನನ ಹುಕ್ಕೇರಿ ಅವ್ರದ್ದು ಹೊಲ ಅಂತ ಕೇಳಿದ್ರು ನಿಮ್ಗೆ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಏನಂತಾರೆ ಹೊಲಕ್ಕೆ ಹೆಸರು, ಅದು ಕರ್ಕಿ ಹೊಲ ಅಂತಾರೆ.
ಇದಕ್ಕೆ ಆಗಿಲ್ಲಂಬ್ರಿ.
ಹಾಂ, ಇಲ್ಲಿ ಬಂದು ನೀವು ಬೇಕಾದ್ರೆ ನೋಡ್ಕೊಂಡು ಹೋಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಾವು ನಂಬರ್ ಕೊಡ್ತೀನಿ, seven double three eight three zero five seven four seven. ಇದಕ್ಕೆ ಸಂಪರ್ಕ ಮಾಡಿರಿ, ನಿಮಗೆ ಉತ್ತಮವಾದಂಥ ಪದಾರ್ಥಗಳು ಸಿಗ್ತಾವೆ. ಆಮೇಲೆ ನಿಮಗೆ ಏನು ಮಾಹಿತಿ ಬೇಕು ನಾವು ಮಾಹಿತಿ ಕೂಡ ಕೊಡ್ತೀವಿ. ಧನ್ಯವಾದ, ನಮಸ್ಕಾರ.